ಸೋಮಣ್ಣ.
ನೀವು ಈ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ ಗೌಡ್ರೆ ಹೋರಿ?
ಇದು ನಮ್ಮ ತಾತರು ಕಟ್ತಿದ್ರಂತೆ, ನಮ್ಗೆ ಗೊತ್ತಿಲ್ಲ.
ಹಾ.
ನಮ್ಮ ದೊಡ್ಡಪ್ಪ ಕಟ್ತಿದ್ದ, ನಮ್ಮ ಚಿಕ್ಕಪ್ಪತಿರು ಇಬ್ರು ಕಟ್ತಿದ್ರು.
ಹ್ಮ್. ಹ್ಮ್.
ಈಗ ನಾವು ನೋಡಪ್ಪ.
ನೀವು ಕಟ್ತಾ ಇದ್ದೀರಿ. ಎಷ್ಟು ಜೊತೆ ಕಟ್ಟಿದ್ದೀರಿ ಗೌಡ್ರೆ ಹೋರಿನ?
ನಾವು ಈಗ ಮೂರವೆ.
ಮೂರು.
ಯಾವಾಗಲೂ ಕಂಟಿನ್ಯೂ ಎರಡಂತೂ ಇದ್ದೇ ಇರ್ತವೆ.
ಅಲ್ಲೇ ಎಷ್ಟಾಗ ಗೌಡ್ರೆ ಹೋರಿವು?
ಅವು ಎರಡು ಎರಡು ಕಡೆ, ಒಂದು ಎರಡಲ್ಲು.
ಹ್ಮ್, ಎರಡು ಕಡೆ. ಒಂದು ದಿನಕ್ಕೆ ಹಸ್ಗಳು ಎಷ್ಟು ಬರ್ತಾವ ಗೌಡ್ರೆ?
ಬರ್ತವೆ ಮೂರು ನಾಲ್ಕು ಐದು, ಒಂದೊಂದ್ ದಿನ ಒಂದು ಎರಡು ಬರ್ತವೆ, ಒಂದೊಂದ್ ದಿನ ಬರುದೇ ಒಂದು ಇಲ್ಲ.
ಹಾ. ಹಾ. ಒಂದು ಜೊತೆ ಹೊಸ ಬುಡಕ್ಕೆ ಎಷ್ಟು ಮಾಡಿದ್ರಿ ಗೌಡ್ರೆ?
ಒಂದ್ ಜೊತೆ ಎಲ್ಲ ಒಂಟಿಗೆ ಐನೂರು ರೂಪಾಯಿ.
ಒಂಟಿಗೆ ಐನೂರು ರೂಪಾಯಿ. ಆ, ನೀವು ಒಂದು ಜೊತೆ ಬಿತ್ತನೆ ಹೋರಿ ಸಾಕ್ತಾರೆ, ಈ ಎಷ್ಟು ಬೀಳ್ತದೆ ಗೌಡ್ರೆ ಖರ್ಚು ಒಂದು ದಿನಕ್ಕೆ?
ನಾವು ಮಾಡ್ದಂಗೆಲ್ಲ ಇರ್ತದೆ. ಐನೂರು ಮಾಡಿದ್ರು ಆಯ್ತದೆ, ಇನ್ನೂರು ಮಾಡಿದ್ರು ಆಯ್ತದೆ, ಸಾವಿರ ಮಾಡಿದ್ರು ಆಯ್ತದೆ. ಅದು ನಮ್ಮ
ಕೆಲವ್ರು ಹೇಳ್ತಾರೆ ಒಂದ್ ಸಾವಿರ ಬೇಕು, ಎರಡ್ ಸಾವಿರ ಬೇಕು, ತುಪ್ಪ ಬೆಣ್ಣೆ ಬರೀ.
ಅಲ್ಲ, ಬೇಕೋ ನಮ್ಮ ಕೆಪಾಸಿಟಿ ಇದ್ದಂಗೆ.
ಹ್ಮ್.
ಹಾ, ನಮ್ಮ ಕೆಪಾಸಿಟಿ ಇದ್ದಂಗೆ ಐನೂರು ಇನ್ನೂರು ಇನ್ನೂರು ಮುನ್ನೂರಿಂದ ಹಿಡ್ದು ಐನೂರಿಂದ ಹಿಡ್ದು ಸಾವಿರ ಗಂಟ ಮಾಡ್ಬೇಕು ಖರ್ಚದ.
ಸಾವಿರ ಗಂಟ ಹಾಕ್ಬೋದು.
ಅದ್ರ ಮೇಲೆ ನಮ್ಮ ಸ್ವಂತ ಸರಕು ಒಂದಷ್ಟು ಇರ್ತದಲ್ಲ, ಹುಲ್ಲೋ ಪಲ್ಲೋ ಜಾಗೋ ಪಾಗೋ ಅವೆಲ್ಲ.
ಹ್ಮ್. ಹಾಕೊಂಡು ಅವಕ್ಕಂತ.
ಅವೆಲ್ಲ ಜನಗಳು ಹೇಳೋ ಸುಳ್ಳು. ಯಾವುದೇ ಯಾವುದೇ ಫುಡ್ ಕೊಡ್ಬೇಕಾದ್ರೆ ಅದ್ರಲ್ಲಿ ಏನೋ ಶಕ್ತಿ ಅಂಶ ಅದ, ಅದು ಕೊಟ್ಟೆ ಕೊಡ್ತದ.
ಹ್ಮ್.
ಅದು ಇದನ್ನೇ ಕೊಡ್ಬೇಕು ಅದನ್ನೇ ಕೊಡ್ಬೇಕು ಅನ್ನುವಂಥದ್ದೇನಿಲ್ಲ.
ಹ್ಮ್. ಹ್ಮ್.
ನಮ್ ನಮ್ಮ ಕೆಪಾಸಿಟಿ ಇದ್ದಂಗೆ ಕೊಡ್ಬೋದು.
ಕೆಪಾಸಿಟಿ ಕೊಡ್ಬೋದು.
ಹ್ಮ್.
ಅವು ಕಡೆ ಬಿದ್ಮೇಲೆ ಬಿತ್ತನೆ ಅವರಲ್ಲಿ ಎಷ್ಟು ದಿನಕ್ಕೆ ಹೊಸ ಬಿಡ್ಬೋದು? ಕಡೆ ಎಷ್ಟು ದಿನ ಗಂಟ ಬಿಡ್ಬೋದು?
ನಾವು ಮಡಿಕೊಂಡಂಗೆ.
ನೀವು ಮಡಿಕೊಂಡು.
ನಾವು ಅವಕ್ಕೆ ಪೋಷಕನ ಉಳ್ಳಿಯೋ ಪಳ್ಳಿಯೋ ತಿಂಡಿಯೋ ಹಾಲೋ ಎಲ್ಲ ಚೆನ್ನಾಗಿ ಕೊಟ್ಕೊಂಡ್ ಮಡಿಕೊಂಡ್ರೆ ಕಡೆ ಬಿದ್ಮೇಲೆ ಒಂದ್ ನಾಲ್ಕು ವರ್ಷ ಐದು ವರ್ಷ ಕಟ್ಸ್ಬೋದು.
ನಾಲ್ಕು ವರ್ಷ ಬೇಕು.
ಹಾ, ಚೆನ್ನಾಗಿ ಮಡಿಕೊಂಡ್ರೆ.
ಇವಾಗ ಹಾ.
ಚೆನ್ನಾಗಿ ಮಡಿಕೊ ಬರೀ ಹುಲ್ಲ ಕೊಟ್ಟು ದನ ಕಟ್ಸ್ತೀನಿ ಅಂದ್ರೆ ಒಂದ್ ಆರು ತಿಂಗಳು ಕಟ್ಸೋಕ್ಕಾಗೋದಿಲ್ಲ.
ಇವಾಗ ಆರಲ್ಲಿ ಬಿದ್ಮೇಲೆ ನನಗೆ ಬಿತ್ತನೆ ಹೋರಿ ಬೇಡಪ್ಪ, ನನ್ಗೆ ಕಸಿ ಮಾಡಿಸ್ಕೊಡ್ತೀನಿ ಅಂತ ಆಗುತ್ತಾ?
ಕಸಿ ಮಾಡಿಸಿದ್ರೆ ಅವೇನು ಪ್ರಯೋಜನಕ್ಕೂ ಬರೋದಿಲ್ಲ.
ಹ್ಮ್.
ಅಷ್ಟೊತ್ತಿಗೆ ಏಜ್ ಮುಗ್ದಿರ್ತದೆ.
ಹ್ಮ್.
ಕೆಲಸ ಕಾರ್ಯನೂ ಮಾಡೋಕ್ಕಾಗೋದಿಲ್ಲ, ಕಸಿ ಮಾಡ್ಸೋಕೆ ಯಾರು ಇಷ್ಟಪಡೋದಿಲ್ಲ.
ಹ್ಮ್.
ಇನ್ನು ಎರಡಲ್ಲಿ ಇದ್ದಾಗ ಯಾರ ತಕೊಂಡು ಅವ್ರ ಹತ್ರ ಕೂಟಕ್ಕಿದ್ದು ತಗೊಂಡಾಗ ಈ ಕಸಿ ಮಾಡಿಸ್ಬಿಟ್ಟು ಜೊತ್ಗೆ ಹಾಕೊಡುವರು ಅಷ್ಟೇ. ಸಾಮಾನ್ಯವಾಗಿ ಆರಲ್ಲೋ ಕಡೆ ಕೆಡಗಿದ್ಮೇಲೆ ಬೀಜದವರಿಗೆ ತೊಡೆ ಹಾಕು ಹಾಕೋಕ್ ಆಗೋದೇ ಇಲ್ಲ.
ಆರಲ್ಲಿ ಬಿದ್ಮೇಲೆ ಆಗುದಿಲ್ಲ. ಆಯ್ತು.
ಹಾಕಿದ್ರು ಪ್ರಯೋಜನ ಏನೂ ಇಲ್ಲ.
ನೀವು ಬಿತ್ತನೆ ಹೋರಿ ತಗೊಬರ್ಬೇಕಾದ್ರೆ ಈ ಏನ್ ನೋಡಿ ತಗೊಬರ್ತೀರಿ?
ಬಿತ್ತನೆವರಿ ತಗೋಬೇಕಾದ್ರೆ ನಾವು ಹಳ್ಳಿಲಿ ತಿರ್ಗ್ತಾ ತಿರ್ಗಾಡ್ತಾ ಹೊರಗಡೆ ತಿರ್ಗಾಡ್ತಾ ಇರ್ತೀವಲ್ಲ, ನಮ್ಮ ಊರಿಗೆ ಹೋಗ್ಬಿಟ್ಟಿರ್ತೀವಲ್ಲ, ಆಮೇಲೆ ಇನ್ನು ನಮ್ಮ ಪಕ್ಕ ಯಾರ ಒಳ್ಳೆ ಹೋರಿ ಕಟ್ಟಿದ್ದು ಅವರು ಬಿಟ್ಟಿರ್ತಾರಲ್ಲ, ಅದ್ರಲ್ಲಿ ಯಾವ ಒಳ್ಳೆ ಕರ ಹುಟ್ಟಿ ಕುಡಿತಿದಾಗಲೇ ಪತ್ತೆ ಮಾಡ್ಕೊಂಡಿರ್ತೀವಿ.
ಹ್ಮ್. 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 ಹ್ಮ್.
ಕುಡಿತಾ ಇದ್ದಾಗಲೇ ಇದು ಮುಂದೆ ಕೆಲ್ಸಕ್ಕೆ ಬರ್ತದೆ, ಊರಿಗೆ ಬರ್ತದೆ ಅನ್ನೋ ತಿಳ್ಕೊಂಡು ಅವ್ರೇ ಅವ್ರನ್ನ ಕೊಡ್ತೀವಿ, ಅವ್ರೇನೋ ಕೊಡ್ತೀವಿ ಅಂದ್ರೆ ತಗೊಳ್ತೀವಿ.
ಹ್ಮ್ ಹ್ಮ್
ತಗೊಂಡು ನಾವು ಡೆವಲಪ್ ಮಾಡ್ಕೊಂಡು ಮೇಯಿಸ್ಕೊಂಡು ನಾವು ತಗೊಂಡ್ಮೇಲೆ ಒಂದು ಆರು ತಿಂಗಳಿಗೋ ಮೂರು ತಿಂಗಳಿಗೋ ಒಂಬತ್ತು ತಿಂಗಳಿಗೋ ದನ ಬಿಡೋಂಗೆ ಬೆಳೆಸ್ಕೊತೀವಿ.
ಹ್ಮ್ ಹ್ಮ್
ಇನ್ನೇನು ಕೂತ್ಕೊಂಡು ಮಾಡೋಕ್ಕಾಗೋದಿಲ್ಲ ಅವ.
ಆ, ಈ ಒಂದು ಸಣ್ಣ ಕರ ತಗೋತೀರಲ್ಲ, ಹಳ್ಳಿ ಬೀಳಕ್ಕೆ ಎಷ್ಟು ವರ್ಷ ಬೇಕು?
ಹ್ಞೂ ಎರಡೂವರೆ ವರ್ಷ ಬೇಕು.
ಎರಡು ವರ್ಷದಕ್ಕೆ ನೀವು ಹಸಿನ ಮೇಲೆ ಬಿಡ್ತೀವಿ.
ಎರಡೂವರೆ ವರ್ಷಕ್ಕೆ, ಕೆಲವರು ಒಂದೂವರೆ ವರ್ಷಕ್ಕೆ ಬಿಟ್ಬಿಡ್ತಾರೆ, ಅದು ಬಳಕೆ ಬರೋದಿಲ್ಲ.
ಹ್ಮ್ ಹ್ಮ್
ಅದು ಒಂದು ನಾಲ್ಕಲ್ಲು ಆರಲ್ಲಿಗೆ ನಿಂತೈತವೆ.
ಹ್ಮ್
ಅಲ್ಲಾದ್ಮೇಲೆ ಬಿಟ್ರೆ ಅದು ಚೆನ್ನಾಗಿ ಮಾಡಿಕೊಂಡಿದ್ದು, ಅಲ್ಲಾಗಿದ್ಮೇಲೆ ಬಿಟ್ರೆ ಕಡೆ ಕೆಡೆಗೆ ಸಂಬತ್ತು ಗಂಟೆ ದನ ಕಟ್ತವೆ.
ಟೊಮೊಟೊ ಅಂತ ಕೆಡಕ್ತವೆ.
ಹಾ, ಜಾತಿ ಜಾತಿ ಮಾಲಾದ್ರೆ.
ಜಾತಿ ಮರ ಅದು.
ಹಾ,
ನಿಮ್ಗೆ ಹೆಂಗ್ ಗೊತ್ತಾಯ್ತು ಇದೇ ಒರಿಜಿನಲ್ ಜಾತಿ ಅಂತ?
ಒರಿಜಿನಲ್ ಜಾತಿ ಅಂದ್ರೆ ನಮ್ಗೆ ಬಾಲ ಸಣ್ಣಾಗಿರ್ಬೇಕು, ಚರ್ಮ ಸಿಲುವಾಗಿರ್ಬೇಕು, ಕೊಳ್ಳು ಉದ್ದಾಗಿರ್ಬೇಕು, ಎರಡೆರಡು ಡ್ರಾಪ್ ಇರಬೇಕು, ಅಂಥದ್ದು ಒಳ್ಳೇದು ಅಂತ ನಮ್ದು ನಾವು ಒಂದು ತೀರ್ಮಾನ ತಗೊಂಡಿವಿ.
ಹ್ಮ್ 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 ಇವಾಗ ಬಿತ್ತನೆ ಹೊರೆಯವರೆಲ್ಲ ಹೇಳ್ತಾರೆ ಬೀಜದ ಮೇಲೆ ಕಪ್ಪು ಇರಬೇಕು, ನಾಲಿಗೆ ಮೇಲೆ ಮಚ್ಚೆ ಇರ್ಬೇಕು ಅಂತ.
ಆ ಕಪ್ಪು ಈ ಮು- ಹಿಂದ್ಗಡೆ ಮುಂದ್ಗಡೆ ಕಪ್ಪಿರ್ಬೇಕು, ಮಧ್ಯೆ ಬಿಳುಪಿರ್ಬೇಕು, ಒಡೊಟ್ಟೆ ಬಿಳುಪಿರ್ಬೇಕು.
Okay okay.
Okay, important ಮೇಲೂ ಬಾಲ ಸಣ್ಣಾಗಿರ್ಬೇಕು, ಚಕ್ರ ಸಿಲುವಾಗಿರ್ಬೇಕು, ಎರಡು ಡ್ರಾಪ್ ಚೆನ್ನಾಗಿರ್ಬೇಕು, ಈ ಜಾಗ ಚೆನ್ನಾಗಿರ್ಬೇಕು.
ಹ್ಮ್ ಚಕ್ರ ತಿನ್ನೋದು.
ಬಾಕಿದು ಓಕೆ. ಈಗ ಒಬ್ಬ M A Shivakumar M L A ಆಗವ್ರೆ, ಈಗ ಅವ್ರಿಗೂ ಕೆಲವು ಸರಿ ಇಲ್ಲ ಅಂತ ಅನ್ನೋ ಜನ ಬೇಕಾದಷ್ಟು ಜನ ಅದಲ್ಲ.
ಹ್ಮ್
ಹಂಗೆ ಬಸವಪ್ಪನ್ಗೆ ಯಾವ್ದಾದ್ರು ಒಂದ್ ಜಾಗ ಕಮ್ಮಿ ಇರ್ತದೆ, ಎಲ್ಲಾ ಸುದ್ದೋಗಿರೋದಿಲ್ಲ.
ಹ್ಮ್
ಆದ್ರೆ ನಾವು ಅದನ್ನ ಅಳ್ಗಳಿಬಾರ್ದು. ಮೇನ್ ಬೇಕಾಗಿರೋದು ಎರಡು ಡ್ರಾಪು, ಕೊಳ್ಳು, ಚಕ್ಳ. ಚಕ್ಳ ಎಷ್ಟು ಸಿಲುವಾಗಿರ್ತದೆ ಅಷ್ಟು ದನ ಕಟ್ತಾವ.
ಕೆಲವ್ರು ಹೇಳ್ತಾರೆ
ಅಂದ್ರೆ ಸೌಕರ್ಯ ಮಾಡ್ಕೊಂಡ್ರೆ
ಕೆಲವ್ರು ಹೇಳ್ತಾರೆ ಈ ಊರಿಗೆ ತಪ್ಪದೆ ಹೆಂಗದ ಹಿಂಗದ ಅಂತ ಹೇಳ್ತಾರೆ.
ಅದೇ ನಾವ್ ಯಾವ್ದೋ ಉದ್ದೇಶಕ್ಕೆ ಅವ್ರಿಗೂ ನಮ್ಗೂ ಆಗದೆ ಇರುತ್ತೋ, ಇಲ್ಲ ಅವ್ರ ಹತ್ರ ದನ ಜಾಸ್ತಿ ಹೋಯ್ತವೆ ಅಂತ, ಇಲ್ಲ ಜಂಬಕ್ಕೋ ನಾವು ಅವ್ರದ್ದು ಹಂಗೆ ಅವ್ನ ಹಂಗೆ ಅವ್ನ್ ಹಿಂಗೆ ಅಂತ ಹೇಳ್ಕೋಬೇಕು ಅಷ್ಟೇ ಹೊರತು ಬಸಪ್ಪನಲ್ಲಿ ಇರೋ ಮಿಸ್ಟೇಕು ಯಾರೋ ಯಾರ ದನಿಗೆ ಏನ್ ಮಿಸ್ಟೇಕ್ ಅದೇ ಅದು ಇದ್ದೇ ಇರ್ತದೆ.
ಹ್ಮ್ ಹ್ಮ್
ನಾವ್ ಹೇಳ್ಬಿಟ್ರೆ ಹೊಂಟೋಗೋದಿಲ್ಲ.
ಹ್ಮ್
ಆಮೇಲೆ ಅವ್ರ ಹಿನ್ನೆಲೆಗೆ ಗೊತ್ತಾದ್ರೆ ಹಿಂಗ್ ಯಾರ ಇಂಥವ್ರು ಹಿಂಗ್ ಮಾತಾಡ್ತೀವಿ ಅಂತ ಅಂದಾಗ ಅವ್ರ ಕೈ ಬಯಸ್ಕೋದು ಉಂಟು.
ಹ್ಮ್ ಹ್ಮ್
ಯಾಕೆ ಬಯಸ್ಕೋಬೇಕು? ಹೇಳೋದು ಬೇಡ, ಬಯಸ್ಕೋದು ಬೇಡ.
ಒಂದು ಬಿತ್ತನೆವರೆಗೆ ಗೌಡ್ರ ಈ ಎಷ್ಟು ಲಕ್ಷ ಗಂಟೆ ಗೌಡ್ರ ಬಿತ್ತನೆವರೆಗೆ?
ಈಗ ಐದ್ ಲಕ್ಷಕ್ಕೆ ಹೋಗೋದು ನೋಡಪ್ಪ.
ಐದು ಲಕ್ಷ. ಅದೇ ಲಕ್ಷ ಇಲ್ಲಿಗೆ.
ಈಗ ಇಲ್ಲಿಗೆ ಮೂವತ್ ಸಾವಿರ ಇಪ್ಪತ್ತೈದು ಸಾವಿರದಿಂದ ಹಿಡ್ದು ಇನ್ನೇನು ಹತ್ತು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಈಗ ಐದ್ ಲಕ್ಷಕ್ಕೆ ಹೋಗದೆ.
ಹ್ಮ್ ಹ್ಮ್ ಇನ್ ಕೆಲವರು ಹ್ಮ್ ಹ್ಮ್ ಹ್ಮ್
ಇಬ್ರು ಯಾರೋ ಒಬ್ರು ಯಾರೋ ಒಬ್ಬ ಕ- ಭಗವಂತನ್ ಗೊತ್ತು, ಹದಿನೈದು ಹದಿನೇಳು ಲಕ್ಷ ಕೇಳೋರೆ ಅಂತಾರೆ.
ಹ್ಮ್
ನಾವೇನ್ ಕಣ್ಣು ಕಾಣೋ ಕಿವಿ ಕೇಳಿಸ್ತಿಲ್ಲ.
ಹ್ಮ್
ಈಗ ಆಲಿ ನಾಲ್ಕೂವರೆಯಿಂದ ಐದಕ್ಕೆ ಹೋಗೋದಷ್ಟೇ ಹೆವಿ ಓರಿ ಅಂದ್ರೆ.
ಹ್ಮ್ ಹೆವಿ ಅಂದ್ರೆ ಅಷ್ಟೇ.
ಹ್ಮ್.
ಇನ್ ಕೆಲವ್ರು ಹೇಳ್ತಾರೆ ಒಂದು ಐದು ಲಕ್ಷ, ಎಂಟು ಲಕ್ಷ, ಹತ್ತು ಲಕ್ಷ ಬಿತ್ತನೆವರಿ.
ಅಲ್ಲ, ಯಾವ್ದೋ ಬಹುಮಾನ ಕೇಳ್ಕೋಬೇಕಷ್ಟೇ.
ಬಿತ್ತನೆವರಿ ಕೊನೆ ಐದು ಲಕ್ಷ ಅಷ್ಟೇ.
ಐದ್ ಲಕ್ಷಕ್ಕೆ ಇವಾಗ ಈ ಮುಂದಕ್ಕೆ ಇನ್ನೂ ಬೇಕು ಹೋಗೋದು ಕೆಳಕ್ ಹೋಗೋದು ಅದು ಗೊತ್ತಿಲ್ಲ. ಇವಾಗ ಒಂದ್ ಐದ್ ಲಕ್ಷ ಅನ್ನೋದೊಂದಕ್ಕೆ ಲೆಕ್ಕಕ್ಕೆ ಬಂದ್ ನಿಂತದೆ.
ಲೆಕ್ಕಕ್ಕೆ
ಅದ್ಯಾರೋ ಒಬ್ಬ ಹದಿನೈದು ಹದಿನೇಳು ಲಕ್ಷ ಕೇಳೋರೆ ಅಂತ ನಾವೆಲ್ಲ ಸುಳ್ಳು.
ಹ್ಮ್
ನಾವು ಕೇಳ್ದವ್ರು ಬಿಟ್ಟು ಉಳ್ತವ್ರು ಯಾರು ಇಲ್ಲ. ಹದಿನೇಳು ಲಕ್ಷ ಕೊಟ್ಬಿಟ್ಟು ಓರಿ ದನಕ್ಕೆ ಇಸ್ಬಿಟ್ಟು ಲಾಭ ಮಾಡೋದು, ಅಲ್ಲಿ ಕೊಟ್ಟಿರೋ ದುಡ್ಡು ಸಿಕ್ಕುದಿಲ್ಲ.
ಹ್ಮ್
ಅವೆಲ್ಲ ಕ- ಅಂತೆ ಪಂತೆ ಕಂತೆ ಅವೆಲ್ಲ ಬೇಕಾಗಿಲ್ಲ. ರಿಯಲ್ಲು ಈಗ ನಾಲ್ಕು ಲಕ್ಷಕ್ಕೆ ಒಂದ್ ತಗೊಂಡ್ ತಗೊಂಬಂದವ್ರೆ. ಅದಕ್ಕ ಮುಚ್ಚ ಮುಚ್ಚಬರ ವ್ಯಾಪಾರ ಏನಿಲ್ಲ.
ಹ್ಮ್
ತಮಿಳ್ನಾಡಿನವರು ಮಂಚಿ ಮಂಚಿ ಬೆಟ್ಟ ಅಂತ ನಾಲ್ಕು ಲಕ್ಷಕ್ಕೆ ತಗೊಂಡವ್ರೆ.
ಹಾ
ಇನ್ನೂ ಒಂದ್ ಲಕ್ಷ ಹಾಕೊಂಡ್ರು ಐದ್ ಲಕ್ಷ ಇದೈತು.
ಐದು.
ಐದ್ರೊಳಗಡೆ ಮಾತೆ ಈಗ ಇಲ್ಲಿ ಇಲ್ಲಿ ಇಲ್ಲಿಗೆ ಇಲ್ಲಿಗೆ.
ಇಲ್ಲಿಗೆ. ಈಗ ಟವಲ್ ಅಡಿಯಲ್ಲಿ ವ್ಯಾಪಾರ ಮಾಡ್ತಾರಲ್ಲ, ಅ- ಅದು ಎಷ್ಟು ಸರಿ ಅಂತ?
ಟವಲಲ್ಲಿ ಅವ್ರಿಗೂ ಗೊತ್ತಿರ್ತದೆ, ಇವ್ರಿಗೂ ಗೊತ್ತಿರ್ತದೆ.
ಹಾ.
ಆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸಿಗ್ಬೇಕು, ಅದು ಐವತ್ತು ಸಾವಿರ ಅಂದ್ರೆ ಐದು ಬೆಳ್ಳುಳ್ಳಿ ಹಿಡಿಬೇಕು.
ಗೊತ್ತಾಯ್ತು, ಅದು ಎಷ್ಟು ಸರಿ ಅಂದ್ರೆ ಈಗ ಕೆಲವ್ರು ಏನ್ ಮಾಡ್ತಾರೆ, ಒಳಗಡೆ ಒಂದ್ ಲಕ್ಷ ತಗೊಂಡಿರ್ತಾರ, ಆ, ಐದ್ ಲಕ್ಷ ಅಂತಾರೆ, ನಾಲ್ಕು ಲಕ್ಷ.
ಅದೆಲ್ಲ ದೊಡ್ಡವ್ರ ಕತೆ. ಲೋಕಲ್ ಜನ ಅವೆಲ್ಲ ಮಾಡಕ್ ಹೋಗಲ್ರು.
ಹಾ.
ಲೋಕಲ್ ಜನವೇ ಒರಿಜಿನಲ್ ನಮ್ಮಂತವ್ರು. ದೊಡ್ಡವರು ಸುಮ್ನೆ ಹೆಸರು ತಗೋಕೆ ಒಂದ್ ಲಕ್ಷ ಒಂದ್ ಲಕ್ಷಕ್ಕೆ ವ್ಯಾಪಾರ ಮುಗಿದ್ರೆ ಮೂರ್ ಲಕ್ಷ ತಗೊಂಡ್ರೆ ಮೂರ್ ಲಕ್ಷ ಅಂತ ಪಬ್ಲಿಕ್ ಬಜಾರ್ದಲ್ಲಿ ಹೋಗ್ಬಿಡ್ತಾರೆ.
ಹ್ಮ್.
ಈಗ ನಾವ್ ವ್ಯಾಪಾರ ಮಾಡುವಾಗ ಸುತ್ತ ಜನ ಕೂತಿರ್ತಾರೆ, ನಿಂತಿರ್ತಾರೆ.
ಹ್ಮ್.
ಆಗ ಕೈಲಿ ಬಟ್ಟೆಲಿ ಅವರು ಕೈಲಿ ಬಟ್ಟೆ ನಾವು ಕೈಲಿ ಬಟ್ಟೆ ಒಂದ್ ಲಕ್ಷ ಡಿಸೈಡ್ ಮಾಡ್ಕೊಬಿಟ್ಟು ತಿರ್ಮೂಲ ಹೇಳುವಾಗ ಮೂರ್ ಲಕ್ಷ ಅಂತ ಅಂದ್ಬಿಟ್ರೆ ನಾವೆಲ್ಲ ನಿಂತಿರೋಲ್ಲ, ನೋಡ್ಕೊಂಡು ಓಕೆ ಅನ್ಬೇಕು.
ಹ್ಮ್. ನೋಡ್ಕೊ ಹೋಗ್ಬೇಕಷ್ಟೇ, ನಮ್ಗೇನು ಗೊತ್ತಾಗೋದಿಲ್ಲ.
ಎಲ್ಲಿ ಗೊತ್ತಾಗೋದು ಅವ್ರ ಅವ್ರಿಬ್ರೆ ಅವ್ರಿಬ್ರಿಗೆ ಗೊತ್ತು.
ಅವ್ರಿಗೆ.
ಆಮೇಲೆ ಆ ಪದಾರ್ಥವ್ರಿಗೂ ಗೊತ್ತಿರ್ತದೆ, ಹಿಂದೆಲ್ಲ ಮಾತಾಡ್ಕೊಂಡಿರ್ತಾರೆ ಅವ್ರು.
ಹಾ.
ನೀನ್ ಇಷ್ಟು ಕೇಳು, ಇಷ್ಟು ಹೇಳು, ನಾನು ಇಷ್ಟು ಕೇಳ್ತೀನಿ ಆ, ಅಂತ ಹೇಳಿ ಹೇಳ್ಕೊಂಡಿರ್ತಾರೆ.
ಹಾ. ಹ್ಮ್.
ಅವೆಲ್ಲ ಬೋಗಸ್ಸು. ಅವೆಲ್ಲ ನಮ್ಮಂತ ನಮ್ಮಂತ ಲೋಕಲ್ ಜನವೇ ಡೈರೆಕ್ಟ್ ಆಗಿ ವ್ಯಾಪಾರ ಮಾಡೋದು.
ನಾವ್ ಅದ್ನೇ ಹೇಳ್ತಾ ಇರೋದು. ಈಗ ತಪ್ಪು ಮಾಹಿತಿ ಕೊಡಬೇಡಿ, ಎಷ್ಟು ತಗೊಂಡಿದ್ರೆ ಅಷ್ಟಕ್ಕೆ ಹೇಳಿ. ಮುಂದಕ್ಕೆ ಕಟ್ಟು ಅಂತಾರೆ ಬರ್ಬೇಕು. ಹತ್ತು ಲಕ್ಷ, ಐದ್ ಲಕ್ಷ, ಎಂಟ್ ಲಕ್ಷ, ಎಂಟ್ ಲಕ್ಷ ಕೊಟ್ಟು ತಗೊಬಿಟ್ಟು ಡೈಲಿ ಒಂದ್ ಸಾವಿರ ಖರ್ಚು ಹಾಕ್ಬಿಟ್ಟು ಎಲ್ಲಿಂದ ಆದಾಯ ತಗೊಳ್ಳೋದು?
ಈಗ ನಮ್ಮ ಪಕ್ಕದೂರಲ್ಲೇ ನಮ್ಮ ಅತ್ತೆ ಮೊಮ್ಮಗ ಅಂತ ಒಂದ್ ಕರ ತಗೊಬಿಟ್ಟು ಯಾವನೋ ಒಬ್ಬ ಕೊಂಬಾಳಕ್ ಬಂದು
ಹಾ.
ಏನೊಂದು ಆವತ್ತು ಕರ ಒಂದ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಬಾಳೋದು.
ಹ್ಮ್.
ಎಷ್ಟಕ್ಕೆ ತಗೊಂಡೋ ಗೊತ್ತಿಲ್ಲ.
ಹ್ಮ್.
ಒಂದು ಲಕ್ಷದ ಒಂದ್ ಸಾವಿರ ರೂಪಾಯಿ ಅಂತ ಅಡ್ವರ್ಟೈಸ್ ಮಾಡ್ಬಿಟ್ರು.
ಹ್ಮ್.
ಒಂದು ಲಕ್ಷದ ಒಂದ್ ಸಾವಿರ ರೂಪಾಯಿ ಅಂತ ಅದಕ್ಕೆ ಬರ್ತಡೇ ಹೆಂಗ್ ಮಾಡಿ ಅದೇನೋ ಮಾಡಿ ಪಬ್ಲಿಕ್ ಮಾಡಿ ಹಾಕ ಬಂದೆ. ಅವನು ಅದೆಷ್ಟು ಮಾರ್ಕೊಂಡು ಅದೇನ್ ಕತೆಯೋ.
ಹ್ಮ್.
ಆ ಏರಿಯಾದಲ್ಲಿ ಅಕ್ಕಪಕ್ಕ ಊರಲ್ಲಿ ಇವತ್ತಿಗೂ ಒಂದ್ ಕರ ತೆಗಿಕಾಯ್ತಾ ಇಲ್ಲ.
ಹ್ಮ್.
ಯಾರನ್ನಾರ ಕೇಳು, ಆ ಕರ ಒಂದ್ ಲಕ್ಷ ಅಂದ್ಮೇಲೆ ನಂದೆಷ್ಟು?
ಹ್ಮ್. ಹಾ.
ಏ ನಂದು ಹತ್ತು ಕಡೆಯೇ ಇದು ಕಡೆ ಹಿಂಗೆ ಸುಮ್ಮನೆ ಅಂತೆ ಪಂತೆ ಕಂತೆ.
ಹಾ. ಅವೆಲ್ಲ ಅವ್ರ ಮಾತು.
ಅವ್ರ ಮಾತು ಯಾವನೋ ಒಬ್ಬ ಚೀಟಿಗೆ ಜಂಬಕ್ ಮಾಡ್ಬಿಡುದು ಎಲ್ಕ ಮೆಟ್ರ್ ಬರ್ತದೆ.
ಏ ಎಲ್ಕೊ ಮ್ಯಾಟ್ರ್ ತಪ್ಪಾಗೋಯ್ತು ಅದು.
ಆಮೇಲೆ ಎಲ್ಲ ಈಗ ಈಗಿನ ಕಾಲದ ಜನ ಸರ್ಕಲ್ ಅಲ್ಲಿ ಸೇರ್ತಾರೆ, ಹೋಟ್ಲುಗಳ ಹತ್ರ ಸೇರ್ತಾರೆ, ಎಣ್ಣೆ ಅಂಗಡಿ ಹತ್ರ ಸೇರ್ತಾರೆ, ಮದುವೆ ನೆರೆ ಹೋಗ್ತಾ ಸೇರ್ತಾರಲ್ಲ.
ಹ್ಮ್.
ಹಿಂಗ್ ಕರೆ ಕರಂತೆ ಅಂತಂದ್ರೆ ಹಾ ಅಷ್ಟಕ್ಕೆ ಕೇಳಿದೆ ಇಷ್ಟಕ್ಕೆ ಕೇಳಿದೆ ಸುಮ್ಮನೆ ಎಲ್ಲ ಬಳಂಗ್ ಬಿಟ್ಬಿಡ್ತಾರೆ.
ಹ್ಮ್.
ಒಂದ್ ಇಡೀ ಹುಲ್ಲಾಕು ಯೋಗ್ತಿ ಇಲ್ಲ ಅವ್ರಿಗೆ, ಇಲ್ಲ ಒಂದ್ ತೊಟ್ಟು ನೀರು ಕುಡಿಸಿ ಯೋಗ್ತಿನೂ ಇಲ್ಲ.
ಹ್ಮ್. ಅದ ನಾವೇನು ಏನ್ ಹೇಳ್ತೇವೆ ಅಂದ್ರೆ, ಈ ಯಾರು ವ್ಯಾಪಾರ ಸಾವಿರ ಜನ ಕೇಳಿ ಕುಂತ ಅವನ್ ವ್ಯಾಪಾರ ಕೇಳ್ತಾನೆ ಅವನಿಗೆ ಬೆಲೆ. ಈ ಬಂದ್ರು ಕೇಳೋದು ಎದುರು ಹೊಂಟವ್ರ ಅಂತವ್ರಿಗೇನ್ ಬೆಲೆ?
ಈಗ ಕೆಲವರು ಅವ್ರ ಅವ್ರ ಸಂಸಾರಕ್ಕೆ ಸೌಕರ್ಯ ನೋಡದೇ ಇದ್ರೆ ಪದಾರ್ಥಕ್ಕೆ ಅಷ್ಟೇ ಸೌಕರ್ಯ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್ ಅಂತಾರ ಅವ್ರು.
ಕೆಲವರು ತಿರುಗು ನೋಡದೆ ಹುಲ್ಲು ನೀವು ಒಂದಿಡಿ ಹುಲ್ಲು ಹಾಕು ಇಲ್ದೇನೆ ನೀರು ಕುಡಿಸಿ ಇಲ್ದೇನೆ ಪಂಚೆ ಎಳೆ ಮುಳೆ ಉಟ್ಕೊಂಡು ದೊಡ್ಡ ಲೀಡ್ರಂಗೆ ಆ ದೊಡ್ಡ ಲೀಡ್ರಂಗೆ ಇರ್ತಾರೆ.
ಹ್ಮ್.
ಅವಾಗ ಅವಾಗ ಕಣ್ಣಲ್ಲಿ ನೀರ್ ಕೆರ್ಗಿ ಕೆರ್ಗಿ ಎಲ್ಲ ಗೊಂಬೆ ಆಗೋಗಿರ್ತಾರೆ.
ಹಾ.
ಪ್ರಪಂಚ ಒಂಥರ ಅಲ್ಲ, ನಾನಾ ತರ ಅದ.
ಆ ತರ ಅದೇ ಅವ್ರೆಲ್ಲ ಕಟ್ಟೋರು ಅವರೇ ಸೌಕರ್ಯ ಮಾಡೋರು ಅವ್ರೆ.
ಆಮೇಲೆ ಯಾರ ಇಂತ ನಮ್ಮಂತ ಬಡವ್ರು ಮೇಯ್ಸ್ ಮಾಡಿಕೊಂಡಿರುವ ತರ್ತಾರಲ್ವ, ಅವ ಜೀವ ಬಿಡೋ ಮಾಡ್ಬಿಡ್ತಾರೆ.
ಹ್ಮ್. ಹಾ.
ತಿರ್ಗಾ ನಾವು ಪುನಃ ನಾವ್ ಯಾರ ಹೋಗಿ ಕೇಳಕ್ ಹೋದ್ರೆ ನಿನ್ಗೆ ಗೊತ್ತಲ್ಲಪ್ಪ,
ಹ್ಮ್. ಹ್ಮ್.
ಅವ್ರು ಕೊಟ್ಟಿರೋದಿಲ್ಲ, ಅರ್ಧ ಬೆಲೆ ಆಗೋದಿಲ್ಲ.
ಹಾ.
ಆ ಕೇಳಕ್ಕೋದ್ರೆ ನಿನ್ಗೆ ಗೊತ್ತಲ್ಲ ಅಂತೆಲ್ಲ ಏನು ಮಾತಾಡಕ್ಕಾಗಲ್ದು.
ಹ್ಮ್. ಏನ್ ಮಾಡೋದು, ಏನ್ ಮಾಡ್ಬೇಕು?